ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯನ್ನು ಹೇಗೆ ಓದಬೇಕು, ಭಗವದ್ಗೀತೆಯನ್ನು ಯಾವ ಮನೋಭಾವದಿಂದ ಓದಬೇಕು, ಇದಕ್ಕೆ ಸಂಬಂಧಪಟ್ಟ ಒಂದು ಕಥೆಯನ್ನು ತಿಳಿಯೋಣ. ಈ ಕತೆ ಸುಮಾರು 500 ವರ್ಷಗಳ ಹಿಂದೆ ನಡೆದ ಕತೆ. ಶ್ರೀರಂಗದಲ್ಲಿ ಒಬ್ಬ ವೈಷ್ಣವ ಬ್ರಾಹ್ಮಣನಿದ್ದ. ಅವನು ತುಂಬ ಮುಗ್ಧನಾಗಿದ್ದ. ಅವನಿಗೆ ಭಗವದ್ಗೀತೆ ಪಾರಾಯಣ ಮಾಡುವುದೆಂದರೆ ತುಂಬ ಇಷ್ಟ. ಆ ಬ್ರಾಹ್ಮಣನಿಗೆ ಪಾರಾಯಣ ಮಾಡುವ ಪದ್ಧತಿಯಾಗಲಿ ಓದುವ ಪದ್ಧತಿಯಾಗಲಿ ತಿಳಿದಿರುವುದಿಲ್ಲ. ಶ್ರೀ chaitanya mahaprabhu ಗಳು ಭಗವದ್ಗೀತೆಯನ್ನು ಪಠಿಸುವ ಪ್ರಾಮಾಣಿಕ ವಿಧಾನವನ್ನು ಜಗತ್ತಿಗೆ ತಿಳಿಸಿದವರು. ಶ್ರೀ chaitanya mahaprabhu ಗಳು ದಕ್ಷಿಣ ಭಾರತದ ಕಡೆ ಯಾತ್ರೆ ಮಾಡುತ್ತಿರುವ ಸಮಯದಲ್ಲಿ ಶ್ರೀರಂಗಧಾಮಕ್ಕೆ ಬಂದರು. ಶ್ರೀರಂಗ ಕ್ಷೇತ್ರ ವೈಷ್ಣವರಿಗೆ ಪ್ರಧಾನ ಸ್ಥಾನ. ಅಲ್ಲಿ chaitanya mahaprabhu ಗಳು ಶುದ್ಧ ಮನಸ್ಸಿನಿಂದ ಭಗವದ್ಗೀತೆ ಪಾರಾಯಣ ಮಾಡುತ್ತಿರುವ ಒಬ್ಬ ಬ್ರಾಹ್ಮಣನನ್ನು ಕಂಡರು. ಆ ಬ್ರಾಹ್ಮಣನಿಗೆ ಓದಲು ಬರುತ್ತಿರಲಿಲ್ಲ. ಅದಕ್ಕೆ ಗೀತಾ ಪಾರಾಯಣದಲ್ಲಿ ತುಂಬ ಉಚ್ಚಾರ ದೋಷವನ್ನು ಮಾಡುತ್ತಿದ್ದನು. ಆತನನ್ನು ನೋಡಿ ಎಲ್ಲರೂ ಜೋರಾಗಿ ನಗುತ್ತಿದ್ದರು. ಆತನಿಗೆ ಅಪಹಾಸ್ಯ ಮಾಡುತ್ತಿದ್ದರು. ಯಾವುದನ್ನು ಲೆಕ್ಕಿಸದೆ, ಯಾವುದರ ಕಡೆ ಗಮನ ನೀಡದೆ ಆತನು ಭಗವದ್ಗೀತೆಯನ್ನು ಶ್ರದ್ಧೆ ಭಕ್ತಿಯಿಂದ ಪೂರ್ತಿ ಪಾರಾಯಣ ಮಾಡುತ್ತಿದ್ದನು. ಆ ಬ್ರಾಹ್ಮಣನು ಭಗವದ್ಗೀತಾ ಪಾರಾಯಣ ಮಾಡುವ ಪದ್ಧತಿ ಚೈತನ್ಯ ಮಹಾಪ್ರಭುಗಳಿಗೆ ತುಂಬ ಕುತೂಹಲವೆನಿಸಿತು. ಯಾಕೆ ಎಂದರೆ ಪಾರಾಯಣ ಮಾಡುವ ಸಮಯದಲ್ಲಿ ಕಣ್ಣೀರು ಧಾರಾಕಾರವಾಗಿ ಹರಿಯುತ್ತಿದ್ದವು. ಶರೀರವೆಲ್ಲವೂ ರೋಮಾಂಚನವಾಗುತ್ತಿತ್ತು. ಆತನಲ್ಲಿ ಸೌಮ್ಯ ಸ್ವಭಾವವು ಕಾಣುತ್ತಿತ್ತು. ಒಂದು ದಿನ chaitanya mahaprabhu ಗಳು ಆ ಬ್ರಾಹ್ಮಣನ ಹತ್ತಿರ ಹೋಗಿ, ಓ ಬ್ರಾಹ್ಮಣ, ಪಾರಾಯಣ ಮಾಡುವ ಸಮಯದಲ್ಲಿ ಇಷ್ಟು ಭಾವುಕ ರೋಮಾಂಚನ ಏಕೆ ಆಗುತ್ತಿದೆ ನಿನಗೆ ಎಂದರು. ಭಗವದ್ಗೀತೆಯಲ್ಲಿ ಯಾವ ಅಂಶ ನಿನಗೆ ಇಷ್ಟವಾಯಿತು ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಆ ಬ್ರಾಹ್ಮಣ ಹೀಗೆ ಹೇಳಿದನು, ಸ್ವಾಮಿ, ನನಗೆ ಓದಲು ಬರುವುದಿಲ್ಲ. ಭಗವದ್ಗೀತೆಯನ್ನು ಹೇಗೆ ಓದಬೇಕೆಂದು ತಿಳಿದಿಲ್ಲ. ಪ್ರತಿದಿನ ಗೀತಾ ಪಾರಾಯಣ ಮಾಡು ಎಂದು ನನಗೆ ಆಜ್ಞೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಈ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳಿದ. ಗೀತಾ ಪಾರಾಯಣ ಮಾಡುವಾಗ ನನಗೆ ಕೃಷ್ಣಾರ್ಜುನರು ಕಾಣಿಸಿಕೊಳ್ಳುತ್ತಾರೆ. ಶ್ರೀಕೃಷ್ಣನು ತನ್ನ ಕೈಯಲ್ಲಿ ಕುದುರೆಯ ಲಗಾಮನ್ನು ಹಿಡಿದುಕೊಂಡು ರಥವನ್ನು ಓಡಿಸುತ್ತಿರುವುದು ಮೇಘಶ್ಯಾಮ ವರ್ಣದಲ್ಲಿ ಕಾಣಿಸುತ್ತದೆ. ಶ್ರೀಕೃಷ್ಣನೇ ನೇರವಾಗಿ ಅರ್ಜುನನಿಗೆ ಬೋಧಿಸುತ್ತಿರುವುದೇ ನನಗೆ ಕಾಣಿಸುತ್ತದೆ. ಆ ದೃಶ್ಯವೇ ನನಗೆ ಭಾವುಕನನ್ನಾಗಿ ಮಾಡುತ್ತದೆ. ನಾನು ಗೀತೆಯನ್ನು ಓದುವಷ್ಟು ಸಮಯ ಸಹ ದೃಶ್ಯವು ನನಗೆ ಕಾಣಿಸುತ್ತದೆ. ಆ ದೃಶ್ಯವು ಬಿಟ್ಟರೆ ಬೇರೇನು ನನಗೆ ಕಾಣಿಸುವುದಿಲ್ಲ. ನನ್ನ ಮನಸ್ಸು ಕೂಡ ಅಲ್ಲಿ ಇಲ್ಲಿ ಎಲ್ಲಿ ಹೋಗದು. ಆಗ ನನ್ನ ಮನಸ್ಸು ಚಂಚಲವಾಗುವುದಿಲ್ಲ. ಆ ಬ್ರಾಹ್ಮಣನ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಚೈತನ್ಯ ಮಹಾಪ್ರಭುಗಳಿಗೆ ಬಹಳ ಸಂತೋಷವಾಯಿತು. ಅವರು ತಕ್ಷಣವೇ ಬ್ರಾಹ್ಮಣನನ್ನು ಉದ್ದೇಶಿಸಿ, ಮೂಲ ಗೀತೆಯ ಸಾರವಾದ ಭಗವದ್ಗೀತೆಯ ಬಗ್ಗೆ ನಿನಗೆ ತಿಳಿದಿದೆ ಎಂದರು. ಉತ್ಸಾಹದಿಂದ ಹೇಳಿದರು. ಈ ಪ್ರಕಾರ ಸಾಕ್ಷಾತ್ ಕೃಷ್ಣನ ಸ್ವರೂಪವಾದ chaitanya mahaprabhuಗಳು ಶ್ರೀರಂಗದಲ್ಲಿ ಬ್ರಾಹ್ಮಣನಿಗೆ ಗೀತಾ ಪಾರಾಯಣದ ಪದ್ಧತಿಯನ್ನು ಸಮರ್ಪಿಸಿದರು. ಗೀತಾ ಪಾರಾಯಣ ಸಮಯದಲ್ಲಿ ವೈಷ್ಣವ ಬ್ರಾಹ್ಮಣರು ಕೇವಲ ಪಾರ್ಥಸಾರಥಿ ಸ್ಮರಣೆಯನ್ನು ಇಟ್ಟುಕೊಂಡರು. ಈ ರೀತಿಯಾಗಿ ನಂತರ ಆ ಬ್ರಾಹ್ಮಣನನ್ನು ಆಲಿಂಗನ ಮಾಡಿಕೊಂಡರು. chaitanya mahaprabhu ಆತನಿಗೆ ಭಗವತ್ ಪ್ರೇಮವನ್ನು ಪ್ರಸಾದಿಸಿದರು. ಆಗ ಆ ಬ್ರಾಹ್ಮಣನು ಚೈತನ್ಯ ಮಹಾಪ್ರಭುಗಳ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ಭಗವಂತ, ಕೇವಲ ನಿನ್ನ ದರ್ಶನದಿಂದ ಶಾಶ್ವತವಾದ ಆನಂದ ದೊರೆಯಿತು. ನೀವೇ ಸಾಕ್ಷಾತ್ ಕೃಷ್ಣ ಎಂದು ಭಾವುಕರಾಗಿ ಭಕ್ತಿಯಿಂದ ಕೂಗಿಕೊಂಡರು. ಆಗ chaitanya mahaprabhu ಆತನಿಗೆ ಶ್ರೀಕೃಷ್ಣ ರೂಪವನ್ನು ತೋರಿಸಿದರು. ಈ ವಿಧಾನದಲ್ಲಿ ಭಗವಂತನ ಅದ್ಭುತವಾದ ದರ್ಶನ ಆ ಬ್ರಾಹ್ಮಣನಿಗೆ ಸಿಕ್ಕಿತು. ಈ ರೀತಿಯಾಗಿ ಆ ಸೌಭಾಗ್ಯದಿಂದ ಆ ಬ್ರಾಹ್ಮಣನು 4 ತಿಂಗಳ ಕಾಲ ಪ್ರತಿದಿನ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನು ಸೇವಿಸುತ್ತಿದ್ದನು. ಅದ್ಭುತವಾದ ಈ ಕಥೆಯಲ್ಲಿ ಒಂದು ಸಂದೇಶವನ್ನು ಸ್ವೀಕರಿಸಬೇಕು. ಭಗವದ್ಗೀತೆಯ ಬಗ್ಗೆ ಮೂಲಭೂತ ವಾತ್ಸಲ್ಯವನ್ನು ಬೆಳೆಸಿಕೊಳ್ಳಬೇಕು. ಈ ಪಠಣವನ್ನು ಚೈತನ್ಯ ಮಹಾಪ್ರಭುಗಳಿಗೆ ಅರ್ಪಿಸುತ್ತಿರಬೇಕು. ಧನ್ಯವಾದಗಳು ಸ್ನೇಹಿತರೆ.